ಲೋಕಸಭೆ ಚುನಾವಣೆ ಬಿಸಿ ನಡುವೆ ಆಂಧ್ರಪ್ರದೇಶ ವಿಧಾನಸಭಾ ಚುನಾವಣಾ ಕಣ ರಂಗೇರಿದೆ. ಹಾಲಿ ಸಿಎಂ Jagan Mohan Reddy ಎಲ್ಲೆಡೆ ಭರ್ಜರಿ ಪ್ರಚಾರ ನಡೆಸ್ತಾ ಇದ್ದಾರೆ. ಜಗನ್ ಹೋದಲ್ಲಿ ಬಂದಲ್ಲೆಲ್ಲ ಜನ ಸಾಗರೋಪಾದಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಾಜಿ ಸಿಎಂ Chandrababu Naidu ವಿರುದ್ಧ ಸರಣಿ ವಾಗ್ದಾಳಿ ಮಾಡ್ತಿದ್ದಾರೆ.
సిద్ధమేనా? దేవుడి దయతో
ಆಂಧ್ರಪ್ರದೇಶ ವಿಧಾನಸಭಾ ಚುನಾವಣೆಗೆ ಭರ್ಜರಿ ತಯಾರಿ. ತೆಲುಗಿನಾದ್ಯಂತ Jagan Mohan Reddy ಮತಬೇಟೆ.
సిద్ధమేనా?
ಎಲ್ಲಿ ನೋಡಿದ್ರಲ್ಲಿ ಜನಸಾಗರ. ರಸ್ತೆಯುದ್ದಕ್ಕೂ ಸಿಎಂ ಜಗನ್ಮೋಹನ್ ರೆಡ್ಡಿಗೆ ಭವ್ಯ ಸ್ವಾಗತ. ಅದ್ದೂರಿ ರ್ಯಾಲಿಗಳಲ್ಲಿ ಕಾಲಿಡೋದಕ್ಕೆ ಜಾಗವಿಲ್ಲದಷ್ಟು ಕಿಕ್ಕಿರಿದು ಬರುವ ಜನ ಸುನಾಮಿ. ಇದು ಆಂಧ್ರಪ್ರದೇಶದಲ್ಲಿ ಮತ್ತೊಮ್ಮೆ ಗದ್ದಿಗೆಗೇರೋದಕ್ಕೆ Jagan Mohan Reddy ನಡೆಸ್ತಾ ಇರುವ ಚುನಾವಣಾ ಪ್ರಚಾರದ ಭರ್ಜರಿ ದೃಶ್ಯ. ಆಂಧ್ರಪ್ರದೇಶದ ಹಿಂದೂಪುರಂ, ಪಲಮನೇರು ಹಾಗೂ ನೆಲ್ಲೂರಿನಲ್ಲಿ ಸಿಎಂ ಜಗನ್ ಚುನಾವಣಾ ಪ್ರಚಾರ ನಡೆಸಿದ್ರು. ಹೋದ ಕಡೆಯಲ್ಲೆಲ್ಲ ಜನಸಾಗರವೇ ಹರಿದು ಬರ್ತಾ ಇದೆ. ಮತದಾರರ ಮುಂದೆ ಜಬರ್ದಸ್ತ್ ಆಗಿ ಭಾಷಣದ ಮೂಲಕ ಮತಯಾಚಿಸ್ತಾ ಇದ್ದಾರೆ. ಸರಣಿ ರ್ಯಾಲಿಗಳ ಮೂಲಕ ಆಂಧ್ರದ ಮತದಾರರ ಮನಗೆಲ್ಲೋದಕ್ಕೆ ಮುಂದಾಗಿದ್ದಾರೆ. ತಮ್ಮ 58 ತಿಂಗಳ ಆಡಳಿತದಲ್ಲಿ ನಡೆದ ಕಲ್ಯಾಣ ಕಾರ್ಯಕ್ರಮಗಳನ್ನ ಜನತೆ ಮುಂದಿಟ್ಟಿದ್ದಾರೆ. ರ್ಯಾಲಿಯುದ್ದಕ್ಕೂ ಮಾಜಿ ಸಿಎಂ ಚಂದ್ರಬಾಬು ನಾಯ್ಡುಗೆ ಜಗನ್ ಸವಾಲು ಹಾಕಿದ್ದಾರೆ. ಭೂ ಹಕ್ಕು ಕಾಯ್ದೆಯ ಉದ್ದೇಶವಾಗಿದೆ.
అయ్యా, అసలు నీకు land titling act అంటే ఏమిటో తెలుసా చంద్రబాబు అని అడుగుతా ఉన్నా. అసలు land titling act అంటేనే దాని అర్థం ఏమిటి అని అంటే, భూముల మీద సంపూర్ణ హక్కులు రైతన్నలకు ఎల్లవేళలా ఉండేట్టుగా ఒక యాక్ట్ చేయడమే, దాన్నే land titling act అంటారు చంద్రబాబు. ఫస్ట్ అది తెలుసుకో అని అడుగుతా ఉన్నా.
ಹಿಂದೂಪುರ ಸಮಾವೇಶದಲ್ಲಿ ಮಾತನಾಡಿದ ಜಗನ್ ರೆಡ್ಡಿ, ಭೂ ಹಕ್ಕು ಕಾಯ್ದೆಯ ಬಗ್ಗೆ ಜನರು ಅಪಪ್ರಚಾರವನ್ನ ನಂಬಬಾರದು ಅಂತ ಮತದಾರರಲ್ಲಿ ಮನವಿ ಮಾಡಿದ್ದಾರೆ.
ఈ మధ్యకాలంలోనే ఇంకొక అబద్ధాన్ని కూడా ప్రచారం చేస్తా ఉన్నారు. మీ భూములన్నీ జగన్ లాక్కుంటాడు అని చెప్పి ప్రచారం చేస్తా ఉన్నాడు. నేను అడుగుతా ఉన్నా, ఇంత దిక్కుమాలిన రాజకీయాలు చేస్తా ఉన్న ఈ చంద్రబాబు నువ్వు అసలు మనిషివేనా అని అడుగుతా ఉన్నాడు మీ బిడ్డ. ఈ సందర్భంగా మీ జగన్, మీ బిడ్డ భూములు ఇచ్చేవాడే కానీ భూములు లాక్కునేవాడు కాదు మీ బిడ్డ.
ಇವತ್ತು ಮತ್ತೆ Jagan Mohan Reddy ರೇಪಲ್ಲಿ, ನರಸರಾವ್ಪೇಟೆ, ಮಾಚೆರ್ಲಾ, ಮಚಲಿಪಟ್ಟಣಂನಲ್ಲಿ ಭರ್ಜರಿ ರ್ಯಾಲಿಗಳನ್ನ ನಡೆಸಿದ್ರು.
సిద్ధమేనా?
ಆಂಧ್ರ ರಾಜಕೀಯದಲ್ಲಿ ಸದ್ಯಕ್ಕೆ ಭೂ ಹಕ್ಕು ಕಾಯ್ದೆ ಹಾಗೂ ಮೀಸಲಾತಿನೇ ಪ್ರಮುಖ ಚರ್ಚಾ ವಿಷಯವಾಗಿದೆ. ಈ ಎರಡೂ ವಿಚಾರವಾಗಿ ಮಾಜಿ ಸಿಎಂ Chandrababu Naidu ಆರೋಪಕ್ಕೆ ಸಿಎಂ Jagan Mohan Reddy ಸರಿಯಾದ ತಿರುಗೇಟನ್ನೇ ಕೊಡ್ತಿದ್ದಾರೆ. Bureau report, TV9.